ಹೌದಾ?
ಅಂಬಿಗೆ ನನ್ನ ಬಿಟ್ಟು ಕೆಸಿಂದ ಹೊಳಿ ದಾಟಿ ಹೋಗಿ, ನಿನ್ನ ಪಾವರ್ ಇದ್ರ, ನಿನ್ನ ತಿಂಡಿನ ಇದ್ರ, ನಿನ್ನ ಕುಬೇನಿದ್ರೆ ರತನಿ ದಾಟಿ ಹೋಗ ಅವ್ನು ಬಿಟ್ಟು, ನಮ್ಮ ಗಂಡ ಮಕ್ಕಳು ಬಿಟ್ಟು ಹಾ ಬೇಕ ಮುಂದೆ ನಮ್ಮ ಅಂಬಿಗಾರ ನನ್ನ ಕರೀತಾಳೆ.
ಹಾ ಹಾ ಹೋಗಾಕ ಅಲಾವಿಲ್ಲ. ಅಪ್ಪಗಳು ಬೇಕ ಬೇಕ. ಏನಂತ ಕರೀತಾಳ?
ಅಂಬಿಗಾರ ನೀನ ಅನ್ನ
ವಾಲಿಯ ದಾಟಿಸೋಯ
ಅನ್ನ ಹೊಳಿಯ ದಾಟಿ
ಸೋಯ.
ಏ ಹಿಂಗ ಎಲ್ಲಾರ್ಗೂ ಬೇಕ ತಂಗಿ.
ಹೌದು.
ಯಾರು ನಮ್ಮ ಗಂಡ ಮಕ್ಕಳ.
ಹೌದೌದಾ?
ಹೌದಿಲ್ಲ? ನಿನಗೆ ಹಾಕಾಕೋಬೇಕು, ನಿನಗೆ ಒಯ್ಯಾಕೋಬೇಕು, ನಿನ್ನ ದಾರ್ಸಾಕೋಬೇಕು.
ಆಹಾ. ಹೌದ್ರಪ್ಪ, ಅವಿಲ್ಲದ ನಿರ್ವ ಇಲ್ಲ.
ಹೌದಿಲ್ಲ? ನಿರ್ವ ಇಲ್ಲ.
ಹಾ ಹಾ ಮಾಡ್ಕೋ.
ಅವನ್ ಬಿಟ್ಟು ಕೆಸಿಂದ ಯಾವಾರ ಮಾಡ್ಕೊ. ಹೌದಿಲ್ಲ?
ಹೊತ್ತೆಯವ್ರ ತನ್ನ ನೋಡುನು.
ಹೌದ.
ಏ ಭಕ್ತಿ ಅಂಬು ಹಾಡಿನ್ಯಾಗ ವ್ಯಕ್ತಿದಿಂದ ಕೊಂಡ ಮುಕ್ತಿ ಮಾರ್ಗಣಿ ಹಿರಿಯವ್ವ.
ಭಕ್ತಿ ಅಂಬ ಹಾಡಿನ್ಯಾಗ ವಿತ್ಯದಿಂದ ಕೂತ್ಕೊಂಡ ಮುಕ್ತಿ ಮಾರ್ಗನಿ ಹಿರಿಯ ನಿರಕಾರಿ. ಭಕ್ತಿ ಅಂಬ ಹಾಡಿನ್ಯಾಗ ವಿತ್ಯದಿಂದ ಕೂತ್ಕೊಂಡ ಮುಕ್ತಿ ಮಾರ್ಗನಿ ಹಿರಿಯ.
ಕೊಂಡ ಹಿರಿಯವ್ವ.
ಶಿವ ಶರಣರೊಳಗ ಕುಲ ಕೆಟ್ಟ ಜಾತಿಯಾಗ ಬೆಟ್ಟ ನೋಡ ಹುಡುಕ್ಯಾಡೆ ಹುಡುಕ್ಯಾಡೆ ನೋಡ ಹುಡುಕ್ಯಾ ನಂದ ನಂದ ಅಂತ ಸಾಯಬೇಡ
ಕೋಡೆ
ನಂದ ನಂದ ಅಂತ ಸಾಯಬೇಡ
ಕೋಡೆ
ನಿನ್ನ ಕೊಟ್ಟಿ ಗುಣಗಳೆಲ್ಲ ತೆರಿಗೆ ಬರ ಮಾಡ ಕಳೆದ ಹೋಗಸಾಡೆ ಕಳೆದ ಹೋಗಸಾಡೆ ಚಿತ್ತಿಡ ಪಾರ್ಮತದ ಕಾಡೆ ಚಿತ್ತಿಡ ಪಾರ್ಮತದ ಕಾಡೆ ಹಾದಿ ತಿಳಿಯದ ಸುಳ್ಳ ವೇದ ಓದಕ್ಕೆ ಹಾದಿ ತಿಳಿಯದ ವೇದ.
ಕೂಡ
ಆಹಾ ಆಹಾ ಓ ಯಾಯ ಏ ಹಾದಿ ತಿಳಿಯದ ಸುಳ್ಳು ವೇದ ಓದತ್ತೆ ಬೋಧ ಇಲ್ಲದೇನೆ ಬಂದ ಇದು ಅಲ್ಚಾಂದ.
ಇದು
ಬೋಧ ಇಲ್ಲದೇನೆ ಬಂದ ಇದು ಅಲ್ಚಾಂದ. ಏನ್ ಮಾಡ್ಬೇಕ ಸಾಧುರ್ ಸಂಗ.
ಆಹಾ,
ಅಂದ್ರ ಸೇವೆ ಹುಟ್ಟಾವ್ರ.
ಏನಂತಾರ್ರಿ? ಆಹಾ,
ಅಂದ್ರ ಖರ್ಚಿನ್ಯಾಗ ಜಮಾ ಎಷ್ಟಾತು?
ಹೌದು,
ಜಮಾದೊಳಗ ಖರ್ಚು ಎಷ್ಟಾತು ಅಂತ ಕೇಳ್ತಾರೆ.
ಜಮಾದೊಳಗ ಖರ್ಚು ಎಷ್ಟು ಉಳಿತು?
ಉಳಿತು ಹೆಂಗ್ರಿ ಅದ?
ಕರ್ತಾ ತಿರ್ತಾ ದೋಪಾರ ಕಲಿವಿಗ.
ಕಲಿಯುಗ.
ಹೌದಿಲ್ಲ?
ಹೌದು.
ಕರ್ತಾ ಹೋಗಿದಾಗ ಎಷ್ಟಿತ್ತು?
ಎಟ್ಟೈತ್ರಿ?
ಹದಿನೇಳು ಲಕ್ಷ ಇಪ್ಪತ್ತೆಂಟು ಸಾವಿರ ಇತ್ರಿ.
ಅಂದ್ರ ಆಗ ಎಟ್ಟ ಮಾಡದ ಮನುಷ್ಯ ಯಾರಿದ್ರಿ?
ಇಪ್ಪತ್ತೆಂಟು ಮೊಳದ ಮನುಷ್ಯರ ಶರೀರ ಇತ್ತು.
ಅಂದ್ರ ಅವ್ರಿಗೆ ಔಷಧ ಎಟ್ಟಿದ್ದ
ನಾಲ್ಕು ನೂರು ವರ್ಷ ಔಷಧಿ ಇಟ್ಟಿದ್ದ.
ಹ್ಞೂನ್ರಿ.
ಆಮೇಲೆ ತ್ರಿತಾಯುಗದಾಗ ಹನ್ನೆರಡು ಲಕ್ಷ ತೊಂಬತ್ತಾರು ಸಾವಿರ ಉಳಿತು.
ಆಹಾ, ಅಂದ್ರ ಆಗ ಎಟ್ಟ ಮಾಡದ ಮನುಷ್ಯ ಯಾರಿದ್ರಿ?
ಅವಾಗ್ರಿ ಹದಿನಾಲ್ಕು ಮೊಳದ ಮನುಷ್ಯರ ಶರೀರ ಇತ್ತು.
ಹೌದು. ಅಂದ್ರ ಅವ್ರಿಗೆ ಔಷಧ ಎಟ್ಟಿಟ್ಟಿದ್ದ.
ಮೂರ್ನೂರು ವರ್ಷ ಔಷಧ ಇಟ್ಟಿದ್ದ.
ಹ್ಞೂನ್ರಿ.
ಆಮೇಲೆ ದೋಪಾರುಗಿದಾಗ ಎಂಟು ಲಕ್ಷ ಅರವತ್ನಾಲ್ಕು ಸಾವಿರ ಉಳಿತು.
ಆಹಾ, ಅಂದ್ರ ಆಗೆಟ್ಟ ಮಾಡದ ಮನುಷ್ಯ ಯಾರಿದ್ರಿ?
ಏಳು ಮೊಳದ ಮನುಷ್ಯರ ಶರೀರ ಇತ್ತು.
ಅಂದ್ರ ಅವ್ರಿಗೆ ಔಷಧ ಎಟ್ಟಿಟ್ಟಿದ್ದ.
ಎರಡು ನೂರು ವರ್ಷ ಔಷಧ ಇಟ್ಟಿದ್ದ.
ಮೋನ್ರಿ
ಈಗ ಕಲಿಯೋಗಕ್ಕೆ ಬಂದಾದ.
ಬಂದತ್ರಿ.
ಹೌದಿಲ್ಲ?
ಹೌದು.
ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರಿಗೆ ನಡ್ದತ್ತೆ ಅಂತ ಹೇಳ್ರಿ ಅವ್ರಿಗೆ.
ಅಂದ್ರ ಈಗ ಎಟ್ಟ ಮಾಡದ ಮನುಷ್ಯ ಇರ್ತಾರ್ರಿ?
ಹಾ ಹಾ ಹಾಕೋರ್ಲೆ ನಿಮ್ಮ ಮಳದ್ಲೆ ಮೂರುವರೆ ಮಳ,
ಹೆಂಗ್ರಿ?
ಮೂರುವರೆ ಮಳ
ಅಂದ್ರ ಔಷಧ ಎಟ್ಟಿಟ್ಟಾನ ಏನತ್ತ?
ಬಲ್ಲಾರ ಹೇಳ್ತಾರ. ಹತ್ತು ವರ್ಷಕ್ಕೆ ಹಕ್ಕಿ, ಇಪ್ಪತ್ತು ವರ್ಷಕ್ಕೆ ನಕ್ಕಿ, ಮೂವತ್ತು ವರ್ಷಕ್ಕೆ ಮುರುಕ, ನಲ್ವತ್ತು ವರ್ಷಕ್ಕೆ ನಾಚಿಕೆ, ಐವತ್ತು ವರ್ಷಕ್ಕೆ ಅರುವ, ಅರವತ್ತು ವರ್ಷಕ್ಕೆ ಮರವ, ಎಪ್ಪತ್ತು ವರ್ಷಕ್ಕಾಗಿ, ಎಂಬತ್ತು ವರ್ಷಕ್ಕೆ ಗೂಗಿ, ತೊಂಬತ್ತು ವರ್ಷಕ್ಕೆ ನಡ ಬಾಗಿ, ನೂರು ವರ್ಷಕ್ಕೆ.
ಹೌದು.
ಯಪ್ಪ ಹೇಳಿದ್ರಿಲ್ಲ, ಅನ್ನಗಳ ಕಡೆ ಹಲಿಗೆ ರೆಸಿಪ್ಟ್ ಕೊಡ್ತೀನಿ ನಿಮ್ಗೆ.
ತಂದು ಕೊಡುದಿತ್ತಲ್ಲ ಚಂದ್ರಿಲಾಗ ಹರಿದು ಹೊಕ್ಕಿತ್ತ,
ಚಂದ್ರಿನಗರ ಹರ್ಬೇಕಿತ್ತ, ನಾ ಹರಿಬೇಕಂದ್ರೆ ಪ್ರೇಮಿ ನಗರಿ.
ಹರಿದು ಹೊಕ್ಕಿತ್ತ.
ಆಹಾ, ಗುಣಿ ಉಳ್ಸಕ್ ನೇಟ್ ಬಳದೀಪ ನೀವು.
ಹೌದಿಲ್ಲ? ಅಂದ್ರ ಔಷಧ ಇಟ್ಟಾನ.
ಔಷ ಬಲಾರ ಹೇಳ್ತಾರ ಶರೀರಕ್ಕೆ ನೂರು ವರ್ಷ ಔಷ ಅಂತ.
ಹಾ, ಏನತ್ತ? ಅಂದ್ರ ನೀವು ಮೋಳ ಬಾಳದಾರ ನೀವು.
ಅದಕ್ಕ ನಿಮ್ಮನ್ನ ಬಿಟ್ಟು ಬರ್ದು ಬೇಕಾದ ತಡ ಆದ್ರು.
ಹಾ, ನೋಡ್ರಿ, ರತ್ನಿ ಶರೀರಕ್ಕ ನೂರು ವರ್ಷ ಔಷಧ ಆಗಿಟ್ಟದ.
ಆಹಾ, ಹಾಗಿಟ್ಟಿದ್ದ ಈಗಿಲ್ರಿ.
ಈಗಿಲ್ಲ, ಈಗ ಎಪ್ಪತ್ತೆರಡು ಮೂವತ್ತು ಸ್ವೈ.
ಹೌದು,
ಹೌದಿಲ್ಲ?
ಹಾ ಹಾ ಹೌದು.
ಹಿಂಗತ್ತೆ. ಹೌದಿಲ್ಲ?
ಆಹಾ, ಇವ್ರು ಕೇಳಿದ.
ಈಕಿ ಶರೀರದ. ಹೌದಿಲ್ಲ?
ಆಹಾ, ಏನಾತ್ಪ ಅಂತ ಕೇಳಿದ್ರ ಹಾರ್ಟ್ ಆತು, ಶುಗರ್ ಹೆಚ್ಚಾತು, ಬಿ ಪಿ ಲೋ ಆತು.
ಹಿಂಗ ಹೆಂಗ್ರಿ? ಶ್ರೇಷ್ಠವಾದದ್ದು ಶರೀರ ಅಂತ ಹೇಳ್ತಿ.
ಹೌದು.
ನಿನ್ನ ಶರೀರನ ಯಾರು ಮುಟ್ಟಿಲ್ಲ.
ಏನಕ್ಕ
ಈಕಿ ಶರೀರ ಯಾರು ಮುಟ್ಟಿಲ್ಲ.
ಯಾರು ಮುಟ್ಟಿಲ್ವಾ?
ಯಾರೊಬ್ರು ಶ್ರೇಷ್ಠವಾದದ ಅಂತ ಹೇಳ್ತಿ.
ಹಾ ಹಾ
ಜೆ ಸಿ ಬಿ ತರುದತ್ತಿ, ತೆಗ್ದ್ ಹಾಡುದತ್ತಿ, ತಟ್ಟನ್ಯಾಗ ಈಕಿನ ಬಿಗುದತ್ತಿ, ಹಿಂಗ್ ಮಾಡಿ ಹಿಂಗ್ ಚುಮ್ಮದತ್ತಿ ನೋಡು.
ಹಾ, ಹೌದಾ ಹೌದಾ? ಏ ಬಾಳ ದೂರ ಚಿಮ್ಮಿರಪ್ಪ ಅಂಗ್ರ.
ಹಿಡ್ದೂರ್ ಶ್ರೇಷ್ಠವಾದದ್ದು ಶರೀರ ನಿನ್ನ ಯಾರು ಮುಟ್ಟಿಲ್ಲ.
ಹೌದು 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 ಹೌದು.
ಹಂಗಾತಿ ನಿನ್ನ ಶರೀರದ ಆಟ.
ನೀನು ಕಡಿಮೆ ಮಕ್ಕಳ್ರಿಯ.
ಹೌದಿಲ್ಲ?
ಹಾ, ಬಂದಾರ ನೋಡಿ.
ಮುಂದೆ ಹ್ಯಾಂಗ ಬರ್ತಾರ ಹಂಗ ನೋಡೋಣ.
ನೋಡು ನೋಡ.
ಅಡಿ ಹೋಗ್ಲಿ.
ಹೊಡಿ ಒಂಬತ್ತು.
ಏ ಅರು ಕೊಟ್ಟ ಗುರುವಿನ ಮರತ ಮಲಗ ಬ್ಯಾಡ, ಮರವಿನೊಳಗ ಮನ ಸೇರಸಿದೆ ಗರು ಎರಸಿದೆ.
ಗುರುವಿನೇ ಎರಸಿರಿ
ಮರವಿನೊಳಗ ಮನ ಸೇರಸಿದೆ ಗರು ಎರಸಿದೆ. ಏ ಗರವಿನೊಳಗ ಹುಡುಗಿ ಮರವ ಮಾಡಿದೆ, ಗರವಿನೊಳಗ ಹುಡುಗಿ ಮರವ ಮಾಡಿದೆ, ಮನೆಯ ಮಾರಿಯಲ ಸರಸಿದೆ ವಸನಾರಸಿದೆ. ಗರವಿನೊಳಗ ಹುಡುಗಿ ಮರವ ಮಾಡಿದೆ.
ಗುರವಿನೊಳಗ ಹುಡುಗಿ ಮರವ ಮಾಡಿ. ಏನ್ ಹೇಳಿದ್ರಪ್ಪ ನೀವು?
ಏನಾತ್ರಿ?
ಅರು ಕೊಟ್ಟ ಗುರುವಿನ ಮರತ ಮಲಗಬೇಡ.
ಅರು ಕೊಡವ್ರು ಯಾರು?
ಗುರುವ.
ನಮ್ಮ ಪರಮಾತ್ಮ ರೀ.
ಆಹಾ,
ಆ ಅರು ಕೊಟ್ಟಾಗನೇ ಇವ್ರಿಗೆ ನಾಲ್ಕು ಮಂದಿಗೆ ಅರು ಬಂದೈತಿ.
ಇಲ್ಲಂದ್ರ ಅವರು ಬರೋದಿಲ್ಲ.
ಅರು ಬರಂಗಿಲ್ಲ, ಅರುವೇ ಗುರು ಅನಿಸ್ಕೊಂಡಾನ ನಮ್ಮ ಪರಮಾತ್ಮ.
ಹೌದಾ? ಯಾರು? ಹೌದಾ?
ಹಿಂಗ ಅರು ಕೊಟ್ಟ ನಮ್ಮಲ್ಲೇ ಗುರುಗಳಾಗ್ಯಾರ.
ಏನ್ರಿ ಅರು ಕೊಟ್ಟ ಅಪ್ಪಗಳು ಗುರುಗಳಾಗ್ಯಾರ.
ಮತ್ತ ನೀವು ನನ್ಬೇಕತ್ತೀರಿ.
ಮತ್ ಇವ್ರು ಯಾರಿಗ ಅರು ಕೊಟ್ಟು ಯಾರಿಗ ಗುರ್ತಾಗ ಕೇಳ್ತೀರ?
ಹೇಳ್ತಾರ ತಗೋರಿ, ಹೇಳ್ತಾರ.
ಹೇಳ್ತಾ ಇದ್ದಾರ. ಅದಕ್ಕೆ ತೇರ್ನಾಳ ಹೊಸ್ತಾದ್ರು ಒಂದ್ ಹಿಂಗ ಪದ ಬರ್ದಿಟ್ಟಾರ.
ಹೆಂಗ ಮಾಡ್ಯಾರ?
ಹೆಂಗಪ್ಪ ಅಂತ ಕೇಳಿದ್ರೆ ಗಂಡು ಗುರು ಅಂತ.
ಹೌದು. ಹೌದು.
ಹೌದಿಲ್ಲ?
ಹಾ.
ಗಂಡು ಗುರು ಅಂತ ಎಲ್ಲಾರು ಹೇಳ್ತಾರೆ.
ಹೌದು.
ಹೆಣ್ಣು ಗುರುವಿನ ತೋರ್ಸಾಕ ನಾಗೇಶಿ ಮುಕ್ಕಾಲ ಬೃಂಗೇಶ್ವರ ಒಂದ ಕಲೆ ಶರಣ ಮಾಡಿ ಶಕ್ತಿನ ಒಗದನ ಬಿರಕಾಸಿ.
ಜಾರ್ಸ ನೀ ಕೂತ ಕೇಳ ಪರದೇಶ.
ಓಹೋ!
ಹೌದಿಲ್ಲ?
ಹೌದ್ರಿ.
ನಿಮ್ಮ ನಿಮ್ಮ ನಿಮ್ಮನ್ನ ಹಿಂದ್ ಕೂತಾರ ಹೆಂಗ ನೋಡು, ಕುಸ್ವ ಕುಸ್ತ ಮಾಡಿಸ್ಕೊಳತ್ತೆ.
ಹಾ ಹಾ ಹಿಂಗ ಕವಿಗಳು ಬರ್ದಿಟ್ಟಾರ.
ಹೌದು.
ಹಾ, ಕುಂಸ ಮಾಡಿಸ್ಕೊಳ್ಳಾರ ಕೂತಾರತ್ರಿ.
ಹೌದಿಲ್ಲ?
ಹೌದ.